Hi guys, welcome back to my channel Chaithra Anil daily vlog. ತುಂಬ ದಿನ ಆಗಿತ್ತು ನಾನು ವ್ಲಾಗ್ನ ಹಾಕಿ, ಯಾಕಂದರೆ ಸ್ವಲ್ಪ ಪಾಪುದು ಬರ್ಡೇ ಸೆಲೆಬ್ರೇಷನ್ ಇತ್ತಲ್ವ, ಹಂಗಾಗಿ ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಹಾಗೆಯೇ ನಮ್ಮದು ಹಬ್ಬ ಬೇರೆ ಬಂದ್ಬಿಡ್ತು, ಕಾರಹಬ್ಬ. ಸೊ ಕಾರಹಬ್ಬ ಅಂದರೆ ನಮ್ಮ ಅಂದರೆ ಈ ಹಸುಗಳಿಗೆಲ್ಲ ತ ಎಲ್ಲ ಥರ ತಿಂಡಿ ಎಲ್ಲ ಮಾಡಿಬಿಟ್ಟು ಆರು ಮುಟ್ಟೆಲ್ಲ ಹಿಡಿತಾರಲ್ಲ, ಆ ಥರ ಕಾರಹಬ್ಬ ಅಂದರೆ ಖಾರ ಊಟದ ಥರ ಅಂತ ಅಂದ್ಕೊಬಿಟ್ಟಿರ, ಅದೇ ಅದು ಕಾರಹಬ್ಬ ಅಂದರೆ. ಸೊ ಹಸುಗಳಿಗೆಲ್ಲ ಪೂಜೆ ಮಾಡೋವಂಥದ್ದು. ಸೊ ಆ ಹಬ್ಬ ಬೇರೆ ಬಂತು, ಅದಕ್ಕೋಸ್ಕರ ತಿಂಡಿಗಳೆಲ್ಲ ಮಾಡಬೇಕಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಬ್ಯುಸಿ, ಆದ್ದರಿಂದ ವೀಡಿಯೋಸ್ನು ಕೂಡ ಹಾಕೋಕ್ಕೆ ಆಗಿಲ್ಲ. ನಾನು ಮೈಸೂರು ಶಾಪಿಂಗ್ ಹೋಗಿದ್ದು ವೀಡಿಯೋ ಹಾಕಿರೋದೇ ಲಾಸ್ಟ್ ವೀಡಿಯೋ ಅನಿಸುತ್ತೆ ನಂದು. ಸೊ ಅದಾಗಿಂದ ಇನ್ನು ಹಾಕಕ್ಕೆ ಹೋಗಲೇ ಇಲ್ಲ. ಮತ್ತು ನಮ್ಮ ಹಸ್ಬೆಂಡ್ ಅಜ್ಜಿ ಮತ್ತು ನಮ್ಮ ರಿಲೇಷನ್ ಅಕ್ಕ ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮಪ್ಪ ಇದ್ದಾರಲ್ಲ, ಅವ್ರ ಅಕ್ಕನ ಸೊಸೆ ಅವರು. ಸೊ ತಿಂಡಿ ಮಾಡೋಕ್ಕೆ ಅಂದ್ಬಿಟ್ಟು ಅವ್ರನ್ನೂ ಕೂಡ ಕರೆಸಿದ್ದೀವಿ. ಯಾಕಂದರೆ ನನ್ನ ಮಗ ಇರೋದ್ರಿಂದ ಆ ಪಾಪು ನೋಡಿಕೊಂಡು ಒಬ್ಬರು ಇಬ್ಬರು ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಕಜ್ಜಾಯದ್ದು ಪಾಕ ಎಲ್ಲ ತೆಗಿಬೇಕಿತ್ತು. ಸೊ ಈ ಹಬ್ಬಕ್ಕೆ ನಾವು ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ವಡೆ ಇದೆಲ್ಲ ಮಾಡಬೇಕು. ಹಾಗಾಗಿ ಒಬ್ಬರ ಕೈಲ ಇಬ್ಬರ ಕೈಲಿ ಆಗೋ ಕೆಲಸ ಅಲ್ಲ ಅಂದ್ಬಿಟ್ಟು ಸೊ ಅವ್ರಿಗೆ ಹೆಲ್ಪ್ಗೂ ಕೂಡ ಕರ್ಕೊಂಡು ಬಂದಿದ್ದೀವಿ. ಸೊ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತುಂಟುತನ ಮಾಡ್ತಾಯಿದ್ದ, ಆದರೂ ಪರವಾಗಿಲ್ಲ. ಅವನು ಅಂದರೆ ನಾವು ತಿಂಡಿ ಬೇಯಿಸ್ತಾಯಿದ್ರೆ ನಮ್ಮ ಜೊತೆ ಆಟ ಆಡಿಕೊಂಡು ಹೆಂಗೋ ಅವನ ಜೊತೆ ಮಾತುಕತೆ ಆಡಿಕೊಂಡು ಟೈಮ್ ಪಾಸ್ ಆಗೇ ಹೋಯಿತು. ನೋಡಿ ಯಾವ ಥರ ತರಾವರಿಯಾಗಿ ಕಾಣಿಸ್ತಾ ಇದೆ ತಿಂಡಿ ಅಂತ. ಫಸ್ಟಿಗೆ ಕಜ್ಜಾಯ ಮತ್ತು ಚಿಕ್ಕಿನ ಉಂಡೆ ರೆಡಿ ಮಾಡಿಡಿದ್ರು. ಅಂದರೆ ನಾನೇನು ಮಾಡೋಕ್ಕೋಗಿಲ್ಲ. ಸೊ ಅವ್ರು ಕೇಳಿದ ಹೆಲ್ಪ್ ಮಾಡಿಕೊಟ್ಟು ಮಾಮೂಲಿ ಅಡುಗೆ ತಿಂಡಿ ಇದೆಲ್ಲ ಮಾಡೋದಾಯಿತು. ಪಾಪು ನೋಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದು ಚಕ್ಲಿ ಹಿಟ್ಟು, ಚಕ್ಲಿಗೆ ಅಂದ್ಬಿಟ್ಟು ಕಲಿಸ್ತಾ ಇದ್ದಾರೆ. ಇವರು ನಮ್ಮ ಹಸ್ಬೆಂಡ್ ಅಜ್ಜಿ, ಅನಿಲ್ ಅಜ್ಜಿಯವರು. ಸೊ ಅವರು ತುಂಬ ಫೇಮಸ್ಸು ತಿಂಡಿಗಳನ್ನ ಮಾಡೋದ್ರಲ್ಲಿ ಏನ್ಬಿಟ್ಟು ಅವ್ರನ್ನೇ ಕರೆಸಿರೋದು. ಸೊ ನಮ್ಮ ವಾರ್ಗಿತ್ತಿ ಅವರು ಮತ್ತು ಅಕ್ಕ ಎಲ್ಲ ಸೇರ್ಕೊಂಡು ಮಾಡ್ತಿದ್ದಾರೆ ನಳಪಾಕ. ವರ್ಷಕ್ಕೆ ಒಂದೇ ಸಲ ತಿಂಡಿ ಮಾಡೋದು ನಾವು, ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಮುಂದಿನ ವಾರ ನನ್ನ ಮಗಂದು ಬರ್ಡೇ ಇರೋದ್ರಿಂದ ಏನಕ್ಕೆ ಬೇಡ ಸುಮ್ಮನೆ ಅಂದ್ಬಿಟ್ಟು ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಜಸ್ಟ್ ನಮ್ಮ ಮನೆಗೆ ಅಳತೆಗೆ ಮಾಡ್ಕೊಂಡಿದ್ದು ಈ ಸಲ. ಸೊ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಮಗೂ ಇವಾಗ ಜಾಸ್ತಿ ಕೆಲಸ ಬಂದಿರೋದ್ರಿಂದ ಸೊ ಆ ಕಡೆಗೂ ಗಮನ ಕೊಡಬೇಕು. ಹಂಗಾಗಿ ನಾವು ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಸೊ ಲಿಮಿಟೆಡಾಗಿ ಮಾಡ್ಕೊಂಡ್ವಿ. ಬಟ್ ಒಂದು ಐದಾರು ಥರ ತಿಂಡಿ ಮಾಡಬೇಕಿತ್ತಲ್ವ ಹೆಂಗೆ ಆದ್ರೂ, ಹಂಗಾಗಿ ಸ್ವಲ್ಪ ಟೈಮ್ ಹಿಡ್ದೇ ಬಿಡ್ತು. ನನ್ನ ಮಗ ಅಂತೂ ಫುಲ್ ಆಟ.
ಏನೋ ಮಾಡ್ತಾಯಿದ್ಯಾ? ಆ ನೀನು ತಿಂಡಿ ಮಾಡ್ತಾ ಇದ್ಯಾ? ಆ ಏನು? ಅಯ್ಯೋ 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 ಚುಬ್ಬ, ಆ ಏನು ಮಾಡ್ತಿದ್ಯಾ? ಬಾ ಬಾ ಬಾ, ಎದ್ದೇಳು, ಏಳ್ ಮೇಲೆ. ಅವ್ವಾ ಬರ್ತಾ ಇದ್ದಾರೆ ಸಾಹೇಬ್ರು. ಬನ್ನಿ ಸರ್, ಬನ್ನಿ ಬನ್ನಿ. Hi hi. ಇದು ಯಾವ ಹೂವು ಇರ್ಬೋದು ನೋಡಿ, ಯಾರಿಗಾರು ಗೆಸ್ ಮಾಡ್ತೀರಾ ಯಾವ ಹೂವು ಅಂತ?
ಮಲ್ಲಿಗೆ ಹೂವು, ಸಂಪಿಗೆ ಹೂವು.
ಮನೆಯವರೆಲ್ಲ ತಿಂಡಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಸೊ ಹಂಗಾಗಿ ನಾನು, ನನ್ನ ಮಗಳು ಮತ್ತು ನಮ್ಮ ಬಾವನ ಮಗಳು ಎಲ್ಲರೂ ಹೂವು ಕುಯ್ಯೋಣ ಅಂತ ಬಂದ್ವಿ. ಸೊ ಇದು ಗೊತ್ತಲ್ಲ, ನೋಡೋಣ ಗೆಸ್ ಮಾಡಿ ಅಂತ ಹೇಳಕ್ಕೆ ಬಂದೆ. ಬಟ್ ಇದು ಸ್ವಲ್ಪ ಜನಕ್ಕೆ ಗೊತ್ತಾಗಲ್ಲ, ಯಾಕಂದರೆ ಮಲ್ಲಿಗೆ ಹೂವು ಅಂತ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಅಲ್ಲ, ಇದು ಮರಳೆ ಹೂವು. ಮರಳೆ ಅಂತ ಕೇಳಿದ್ದೀರಾ? ತುಂಬ ಕಾಸ್ಟ್ಲಿ ಹೂವು ಮಾತ್ರ, ಸಿಟಿ ಕಡೆ ಜಾಸ್ತಿ ಓಡುತ್ತೆ. ತುಂಬ ಜನ ಇಷ್ಟಪಡ್ತಾರೆ, ಯಾಕಂದರೆ ನೈಟ್ ಹೊತ್ತೇ ಫುಲ್ಲು ಅದು ಅರಳೋ ಅಂಥದ್ದು. ಸೊ ಬೆಳಗ್ಗೆಯಿಂದ ಮೊಗ್ಗಿರುತ್ತೆ, ಇಷ್ಟೊತ್ತಲ್ಲಿ ಅರಳುತ್ತೆ, ಎಷ್ಟು ಘಮ ಘಮ ಅಂತ ಇರುತ್ತೆ ಗೊತ್ತಾ. ಹಾಗೆಯೇ ಹುಣ್ಣಿಮೆ ಇದ್ದಿದ್ದರಿಂದ ಪೂಜೆದು ಅದೇ ಐಟಮ್ಸ್ಗಳೆಲ್ಲ ತೊಳಿಬೇಕಿತ್ತು, ಬೆಳ್ಳಿದೆಲ್ಲ. ಹಾಗಾಗಿ ಅವತ್ತು ಇನ್ನು ಶನಿವಾರಕ್ಕಿನ್ನು ಹುಣ್ಣಿಮೆ ಬರ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ತೊಳಿಬೇಕಿತ್ತಲ್ವ. ಹಾಗಾಗಿ ಎಲ್ಲ ದೇವ್ರ ಪಾತ್ರೆ ಎಲ್ಲ ಆಚೆ ಇಟ್ಟಿದ್ರು ಅಮ್ಮ, ಅವರೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರಲ್ವ. ಸೊ ಹಂಗಾಗಿ ನಾವೆಲ್ಲ ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಕೊಟ್ಟರೆ ಇನ್ನು ಅವರು ಮತ್ತೆ ಇನ್ನೊಂದು ಸಲ ಅವರು ಒಳಗಡೆ ಬೇರೆ ನೀರಲ್ಲಿ ತೊಳ್ಕೊಂಡು ಇಟ್ಕೊಳ್ತಾರೆ. ಹಾಗಾಗಿ ಎಲ್ಲ ನೀಟಾಗಿ ಉಜ್ಜಿ, ಯಾಕಂದರೆ ವೀಕ್ಲಿ ವೀಕ್ಲಿ ನಾವು ತೆಗಿಯೋಕೆ ಹೋಗಲ್ಲ, ಒಂದು 15 ಡೇಸ್ಗೆ ಒಂದು ಸಲ ತೆಗಿತೀವಲ್ವ, ಎಲ್ಲ ಕರೆ ಆಗಿಬಿಟ್ಟಿರುತ್ತೆ. ಆ ಬೆಳ್ಳಿದ ಹಂಗೇನೆ ಸ್ವಲ್ಪ ಬಿಟ್ಬಿಟ್ರೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ. ಇನ್ನು ಹಳೇದು ಕೊಳೆ ಥರ ನಿಂತ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಲ್ಲ ಅದು. ಹಾಗಾಗಿ ಚೆನ್ನಾಗಿ ಈ ಇದರಲ್ಲಿ ಹುಣಸೆಹಣ್ಣೆಲ್ಲ ಹಾಕಿ ಚೆನ್ನಾಗಿ ಉಜ್ಜಿ, ಮತ್ತು ಸಬೀನ, ಮತ್ತು ಅದು ಕೆಲವರು ಪೀತಾಂಬರಿ ಬಳಸ್ತಾರೆ, ನಾವೇನು ಪೀತಾಂಬರಿ ಬಳ್ಸೋಕ್ಕೆ ಹೋಗಲ್ಲ. ಜಸ್ಟ್ ನಾವು ಹುಣಸೆಹಣ್ಣು ಮತ್ತು ಸಬೀನ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ನೀಟಾಗಿ ಉಜ್ಕೊಂಡ್ರೆ ಕಂಪ್ಲೀಟ್ ಆಗುತ್ತೆ. ಸೊ ಪೂಜೆನೂ ಅಷ್ಟೇ, ಹುಣ್ಣಿಮೆ ದಿನ ಫುಲ್ ಕಂಪ್ಲೀಟ್ ಪೂಜೆ ಗೀಜೆ ಎಲ್ಲ ಮುಗೀತು. ಸೊ ಹೂವು ಏನು ನಾವು ಬೇರೆ ಕಡೆ ಕೊಂಡೋಕೆ ಹೋಗಲ್ಲ, ಯಾಕಂದರೆ ನಮ್ಮದೇ ಗಿಡಗಳಿದೆ ಅಲ್ವಾ. ಸೊ ಅದರಿಂದನೇ ಹಾಕೋದು ದೇವರಿಗೆ. ಅಂದರೆ ಮರಳೆ ಹೂವು, ಮಲ್ಲಿಗೆ ಹೂವು, ಮತ್ತು ಕನಕಾಂಬ್ರ, ಕಾಕಡ, ಈ ಥರ ಸ್ವಲ್ಪ ಮನೆಗಾಗೋಷ್ಟು ನಾವೇ ಬೆಳ್ಕೊಂಡಿದ್ದೀವಲ್ಲ, ಸೊ ನಾವೇನು ಕೊಂಡೋಕೆ ಹೋಗಲ್ಲ. ಹಾಗಾಗಿ ನಾವು ಮುಡಿಲಿಲ್ಲ ಅಂದರೂ ದೇವ್ರಿಗೆ ಮಾತ್ರ ಚೆನ್ನಾಗಿ ಮುಡ್ಸಿರ್ತೀವಿ ನಮ್ಮ ಮನೇಲಿ. ಹಂಗೆ ನಾವು ಇದ್ರೂ ಮುಡ್ಕೊಳ್ಳಲ್ಲ ಹೂವನ್ನ, ಅಷ್ಟು ಸೋಂಬೇರಿಗಳು ನಾವು. ಆದರೆ ದೇವ್ರಿಗೆ ಮಾತ್ರ ಸಂಪೂರ್ಣವಾಗಿ ಹಾಕಿರ್ತೀವಿ. ಸೊ ತುಂಬ ಚೆನ್ನಾಗಿ ರೆಡಿ ಮಾಡಿದರು ಅಮ್ಮ. ಹಾಗೆ ನನ್ನ ಮಗ ಎತ್ಕೊಂಡು ಆಚೆ ಈಚೆ ಎಲ್ಲ ಸ್ವಲ್ಪ ಓಡಾಡಿಸ್ಬೇಕು. ಸೊ ಇಲ್ಲಾಂದರೆ ಅವನು ಸುಮ್ಮನೆ ಇರಲ್ಲ. ಮಕ್ಕಳಿಗೆ ದಿನ 2 ಸಲ ಸ್ನಾನ ಮಾಡಿಸೋದೇ ಬೆಸ್ಟ್ ಅನಿಸ್ಬಿಡುತ್ತೆ, ಯಾಕಂದರೆ ಅಷ್ಟೊಂದು ಕೊಳೆ ಮಾಡ್ಕೊಬಿಡ್ತವೆ ಬೇಗ. ಫ್ರೆಶ್ಶಾಗಿ ಇಟ್ಟಿರ್ತೀವಿ, ಬಟ್ ಸಾಯಂಕಾಲ ಅಷ್ಟರಲ್ಲಿ ಅವ್ರನ್ನ ನೋಡೋಕ್ಕೆ ಆಗಲ್ಲ, ಆ ಥರ ಮಾಡ್ಕೊಂಡಿರ್ತಾರೆ. ಲಾಸ್ಟಲ್ಲಿ ನಮ್ಮ ಮುದ್ದು ಬಂದ, ಅಂದರೆ ನಮ್ಮ ಭಾವನ ಮಗ. ಅವನು ಅವಾಗ ತಾನೇ ಜಸ್ಟು ಕ್ಲಾಸಿಂದ ಬಂದ. ಅವನೇ ಲೇಟಾಗಿ ಬಂದಿದ್ದು, ಯಾಕಂದರೆ ಇವರಿಬ್ಬರು ಬೇಗ ಬರ್ತಾರೆ. ಇವರಿಬ್ಬರು ಒಂದು ಸ್ಕೂಲಿಗೆ ಹೋಗ್ತಾರೆ, ಅವನು ಬೇರೆ ಸ್ಕೂಲಿಗೆ ಹೋಗೋದಲ್ವ. ಸೊ ಹಂಗಾಗಿ ಲಾಸ್ಟಲ್ಲಿ ಬಂದ ಅವನು. ಏನೇನು ಮಾಡಿದ್ದೀರಾ ಮನೇಲಿ ಅಂದ್ಕೊಂಡು. ಸೊ ನೈಟ್ ಆಯ್ತಾ ಬಂತು, ತಿಂಡಿ ಎಲ್ಲ ಕಂಪ್ಲೀಟಾಗಿ ಆಯಿತು, ಎಲ್ಲ ಎತ್ತಿಟ್ಟು ಅವತ್ತೆಲ್ಲ ಫುಲ್ಲು ಕೆಲಸ ಆಗಿತ್ತು. ಆಮೇಲೆ ನನ್ನ ಮಗಳು ಬರಿ ಅಂತ ಕೊಟ್ಟಿದ್ದೆ. ಸೊ ಅಡುಗೆ ಮನೆಯಲ್ಲೇ ಕೂರಿಸ್ಕೊತೀನಿ ಅವಳನ್ನ, ಇಲ್ಲಾಂದರೆ ಸುಮ್ಮನಿರಲ್ಲ ಅವಳು, ಬರಿಯಲ್ಲ, ಆ ಕಡೆ ಈ ಕಡೆ ನೋಡಿಕೊಂಡೆ ಟೈಮ್ ಮ್ಯಾನೇಜ್ ಇದು ಮಾಡಿಬಿಡ್ತಾಳೆ. ಹಾಗಾಗಿ ಅಡುಗೆ ಮನೆಯಲ್ಲೇ ಕೂರಿಸ್ಕೊಂಡು ಅವಳಿಗೆ ಬರ್ಸೋದೇ ಆಗ್ತಾಯಿತ್ತು. ಹಾಗೆ ನನ್ನ ಮಗನೂ ಅಷ್ಟೇ, ಅಡುಗೆ ಮನೆಯಲ್ಲೇ ಕೂರಿಸ್ಕೊಂಡಿರ್ತೀನಿ ಅವನ್ನ, ಇಲ್ಲಾಂದರೆ ಸುಮ್ಮನೆ ಇರೋದಿಲ್ಲ ಅವನು. ಎಲ್ಲರ ಹತ್ರ ಆಟಾಡ್ಕೊಂಡಿರ್ತಾನೆ. ಬಟ್ ರಾತ್ರಿ ಆಗ್ತಾ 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 ನಾನೇ ಬೇಕು ಅವನಿಗೆ, ಆ ಥರ. ಹಾಗೆ ಇದು ಸೀಮೆ ಅಕ್ಕಿ ಪಾಯಸ ಹೇಗಿದೆ ನೋಡೋಕ್ಕಂತೂ ಯಮ್ಮಿ ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿತ್ತು ಮಾತ್ರ. ತಿಂತಾಯಿದ್ರಂತೂ ಇನ್ನೂ ತಿನ್ನಬೇಕು ಅನಿಸ್ಬೇಕು, ಆ ಮಟ್ಟಕ್ಕಿತ್ತು, ತುಂಬ ಚೆನ್ನಾಗಿತ್ತು.
Anyone but I choose you.
ಹೆಂಗಿದೆ ಮಗಳ ಸ್ವೀಟು?
ಸೂಪರ್ ಆಗಿದೆ.
ನಿಜ? ನಲಿಬೇಡ ನೋಡಲಿ.
ಡಕ್ ಟಕ್ಕರ ಟಕ್ಕರ ಡುಮ್ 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 ಟಕ್ಕರ್ ಟಕ್ಕರ್ ಟಕ್ಕರ್.
ನಮ್ಮ ಮಗಳಂತೂ ಯಾವಾಗಲೂ ಬರೀ ಡ್ಯಾನ್ಸ್ದೇ ಅವಳಿಗೆ. ಇನ್ನು ನೆಕ್ಸ್ಟ್ ಡೇ ಅವತ್ತಿನ ರಾತ್ರಿ ಕಂಪ್ಲೀಟು. ಕಡಲೆಕಾಯಿ ಅಂದರೆ ಯಾರ್ಯಾರಿಗಿಷ್ಟ? ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಹಾಗೆ ನಾವು ಕೂಡ ತುಂಬ ತಿಂತೀವಿ. ತುಂಬ ಮಣ್ಣಿತ್ತು, ಅದಕ್ಕೆ ತೊಳೆಯೋಣ ಅಂದ್ಬಿಟ್ಟು ಬಂದಿದ್ದೆ. ಸ್ವಲ್ಪ ಹೊತ್ತು ನೆನೆ ಹಾಕ್ಬಿಟ್ಟು ತೊಳೆಯೋದ್ರಿಂದ ಬೇಗ ಮಣ್ಣು ಕ್ಲಿಯರ್ ಆಗುತ್ತೆ ಅಂದ್ಬಿಟ್ಟು ತೊಳಿಬೇಕು. ದಿನ ಪೂರ್ತಿ ಮನೆ ಕ್ಲೀನ್ ಮಾಡಿದ್ರು ಮನೆಯೆಲ್ಲ ಈ ಥರ ಮೆಸ್ಸಿ ಮೆಸ್ಸಿ ಮಾಡಿಟ್ಟಿದ್ದಾರೆ ನೋಡಿ ನಮ್ಮ ಮಕ್ಕಳು. ಯಾವ ಒಂದು ಕಡೆ ಇರೋದೇ ಇಲ್ಲ, ಎಲ್ಲ ಚೆಲ್ಲಾಪಿಲ್ಲಿ ಸುತ್ತ ಇದೇ ಗೋಳು. ಸದ್ಯಕ್ಕೆ ಇವಾಗಷ್ಟೇ ಕ್ಲೀನ್ ಮಾಡಿದ್ದೀನಿ, ನೋಡಬೇಕು ಇನ್ನು ಸ್ವಲ್ಪ ಹೊತ್ತಿಗೆ ಹೆಂಗೆ ಮಾಡ್ತಾರೆ ಅಂತ. ಅಲ್ಲಿ ನೋಡಿ, ಆಲ್ರೆಡಿ ಟಾಯ್ಸ್ ಎಲ್ಲ ಹಂಗೆ ಕೆಳಗಡೆ ಎಲ್ಲ ಬಿದ್ದು ಒದ್ದಾಡ್ತಾ ಇದ್ದಾವೆ.
ಎಲ್ಲ ಕ್ಲೀನ್ ಮಾಡೋಷ್ಟ್ರೊಳಗೆ ಕಡಲೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ಬೇಗ ತಕ್ಷಣ ನೀರು ಸೋರಾಕಬೇಕು, ಇಲ್ಲ ಅಂದರೆ ಎಲ್ಲ ಒಂಥರ ನೀರು ತುಂಬಿಕೊಂಡಿರೋ ಥರ ಆಗ್ಬಿಡುತ್ತೆ. ಸೊ ಹಂಗಾಗಿ ಎಲ್ಲ ನೀರೆಲ್ಲ ಸೋರಿಸಿ ತೆಗೆದಿಟ್ಟು ತಿನ್ನೋಣ ಸಾಯಂಕಾಲ ಅಂದ್ಬಿಟ್ಟು ಅಂದರೆ ಆರಕ್ಕೆ ಹಾಕಿದ್ವಿ.
ತುಂಬ ಆಯ್ತು. ಈರುಳ್ಳಿ ತುಂಬ ಆಯ್ತು.
Very good.
ನನ್ನ ಮಗಳು ಹೆಂಗೆ ಅಂದರೆ ಸ್ವಲ್ಪ ಚೆನ್ನಾಗಿ ಉಬ್ಬಿಸ್ಬೇಕು ಅವಳನ್ನ. ಅಯ್ಯೋ ವೆರಿ ಗುಡ್ ಮಗಳೇ, ಹಾಗೆ ಮಗಳೇ ಹೀಗೆ ಮಗಳೇ ಚೆನ್ನಾಗಿ ಮಾಡ್ತೀಯ ಅಂದರೆ ಬೇಕಾದ್ರೆ ಎಲ್ಲ ಕೆಲಸ ಮಾಡಿಬಿಡ್ತಾಳೆ.
ಇಲ್ಲ ಅಂದರೆ ಏನು ಮಾಡಲ್ಲ ಅವಳು. ಒಂದು ಸಣ್ಣ ಪುಟ್ಟ ಕೇಳಿದ್ರೂ ಕೇಳಲ್ಲ, ಆ ಮಟ್ಟಕ್ಕೆ ಆಗ್ಬಿಟ್ಟಿದ್ದಾಳೆ. ಹಾಗೆ ಇನ್ನು ನೆಕ್ಸ್ಟ್ ಬೆಳಗ್ಗೆಗೆ ನಮ್ಮ ಅಕ್ಕನ ಮನೆಗೆ ಹೋಗಬೇಕಿತ್ತು. ಸೊ ಹಬ್ಬ ಇತ್ತು, ಅಂದರೆ ಹಬ್ಬದ ದಿನ ನಮಗೆ ಹೋಗೋಕ್ಕಾಗಲಿಲ್ಲ. ಅವ್ರ ಊರಲ್ಲಿ ಆರತಿ ಎಲ್ಲ ಮಾಡ್ತಾರೆ, ತಂಬಿಟ್ಟು ಆರತಿ, ದೇವ್ರೋತ್ಸವ ಎಲ್ಲ ಕೂಡ ಇತ್ತು. ಬಟ್ ನಮಗೆ ಹೋಗೋಕ್ಕಾಗಲೇ ಇಲ್ಲ, ಹಾಗಾಗಿ ನಾನು ಹೋಗಿರಲಿಲ್ಲ. ಸೊ ಇನ್ನು ಪರವಾಗಿಲ್ಲ, ಇನ್ನು ಬೆಳಗ್ಗೆಗೆ ಹೋಗೋಣ ಅಂದ್ಕೊಂಡು ನಮ್ಮ ಹಸ್ಬೆಂಡು ಕೂಡ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ದರು. ಹಾಗಾಗಿ ಸ್ವಲ್ಪ ದೂರನೇ ನಮ್ಮೂರಿಂದ ಅವ್ರ ಊರು ಆಲ್ಮೋಸ್ಟ್ ಒಂದು 40 ಕಿಲೋಮೀಟರ್ಸೇ ಆಗಿಬಿಡುತ್ತೆ. ಹಾಗೆ ಒಂದೆರಡು ಕಮೆಂಟ್ಗೆ ಇವಾಗ ಆನ್ಸರ್ ಮಾಡ್ತೀನಿ ನಾನು, ಬೇಕಾದ್ರೆ ನೋಡ್ಕೊಳ್ಳಿ. ಒಂದೆರಡು ಕಮೆಂಟ್ಸ್ ಅಂದರೆ ಅದೊಂಥರ ರ್ಯಾಶ್ ಆಗಿತ್ತು, ಅದಕ್ಕೆ ನಾನು ಎಕ್ಸ್ಪ್ಲೈನ್ ಮಾಡ್ತಿರೋದು. ಏನು ನಿಮ್ಮ ಹಸ್ಬೆಂಡ್ ತೋರಿಸೋದೇ ಇಲ್ವಲ್ಲ, ಬರೀ ನೀವೇ ಇರ್ತೀರಲ್ಲ, ಹಾಗೆ ಹಿಂಗೆ ಅಂದ್ಕೊಂಡು ಸುಮಾರು ಅಂದರೆ ಒಂದೆರಡು ಅಷ್ಟೇ, ಜಾಸ್ತಿ ಇಲ್ಲ ಆ ಥರ ಅಂದ್ಕೊಂಡ್ರು. ಅಯ್ಯೋ ದೇವ್ರೇ, ಅವ್ರಿಗೆ ಇಷ್ಟ ಇದ್ದರೆ ಅಲ್ವಾ ನಾವು ಅವ್ರನ್ನ ಅಂದರೆ ವೀಡಿಯೋದಲ್ಲಿ ಫೋಟೋದಲ್ಲಿ ಅವ್ರನ್ನ ತೋರ್ಸೋಕ್ಕಾಗೋದು. ಈಗ ಎಲ್ಲರದ್ದು ಒಂದೇ ಥರ ಇರಲ್ಲ, ಓಕೆನಾ? ಅಂದರೆ ಮೆಂಟಾಲಿಟಿ ಈಗ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು. ಹಾಗೆ ನನ್ನ ತಮ್ಮನೂ ಅಷ್ಟೇ, ಅವನಿಗೂ ಇಷ್ಟ ಆಗಲ್ಲ ಫೋಟೋಸು ವೀಡಿಯೋಸ್ ಈ ಥರ ಎಲ್ಲ, ಅವ್ನಿಗೆ ಜಾಸ್ತಿ ಇಷ್ಟನೇ ಪಡಲ್ಲ ಅವನು. ಹಾಗೆ ನಮ್ಮ ಮನೆಯವರು ಕೂಡ, ನಾನೇ ಅಪರೂಪಕ್ಕೆ ಯಾವ್ದಾದ್ರು ಫೋಟೋ ತೆಗಿತೀನಿ ಅಂದರೆ ನಿನಗೆ ಮಾಡೋ ಕೆಲಸ ಇಲ್ಲ ಆ ಥರ ಅಂದ್ಬಿಟ್ಟು ಹೋಗ್ತಾರೆ ಹೊರ್ತು, ಅಂದರೆ ನನ್ನ ಒಂದು ಪ್ರೊಫೆಷನ್ ಲೈಫ್ಗೆ ಓಕೆ, ಅವರೇನು ಅಡ್ಡಿ ಮಾಡಲ್ಲ. ಬಟ್ ಅವರಿಗೆ ಅಂದರೆ ಏನಾದ್ರು ಫಂಕ್ಷನ್ಸ್ ಇದ್ದಾಗ ಆ ಥರ ತೆಗೆಸ್ಕೋತಾರೆ ಹೊರ್ತು, ಸುಮ್ಮನೆ ಈಗ vlog ಮಾಡ್ತಾ ಇರ್ತೀನಿ, ಸುಮ್ಮನೆ ಅವ್ರ ಮಿಡಲಲ್ಲಿ ಬರೋದು ಆ ಥರ ಎಲ್ಲ ಅವ್ರಿಗೆ ಇಷ್ಟನೇ ಆಗಲ್ಲ. ಯಾಕಂದರೆ ಅದು ನಂದು ಒಂದು ಪ್ರೊಫೆಷನಲ್, ಅದಕ್ಕೆ ಅವ್ರು ಎಂಟರ್ ಆಗೋಕ್ಕೆ ಅವ್ರು ಇಷ್ಟನೇ ಪಡಲ್ಲ. ಅದರಲ್ಲಿ ಏನಿದೆಪ್ಪ, ಅದು ಒಂದು ದೊಡ್ಡ ಸುದ್ದಿ ಅನ್ನೋ ಥರ ಮಾತಾಡ್ತಾರೆ ಅಂದರೆ ಅಂಥವ್ರ ಮೆಂಟಾಲಿಟಿಗೆ ನಾನು ಏನು ಹೇಳಲಿ ಹೇಳಿ ಅಲ್ವಾ? ಅಯ್ಯೋ ವಿಚಿತ್ರ ಜನಗಳು, ಜನಗಳ ಹತ್ರ ಹೆಂಗಿದ್ರು ಕಷ್ಟ, ಹೇಗಿದ್ದರೂ ಕಷ್ಟನೇ ಅನ್ನೋ ಥರ ಆಗಿಬಿಟ್ಟಿದೆ ಈಗ. ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂಥವರಿಗೆ, ಏನು ಮಾಡೋಕ್ಕಾಗಲ್ಲ. ಕೆಲವ್ರ ಮೆಂಟಾಲಿಟಿ ಹಂಗೆ ಇದ್ಬಿಡುತ್ತೆ, ಓಕೆನಾ? ದಯವಿಟ್ಟು ಆ ಥರ ತಪ್ಪು ತಿಳ್ಕೊಬೇಡಿ, ಯಾಕಂದರೆ ಅವ್ರಿಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ತೋರಿಸಲ್ಲ ಅಷ್ಟೆ, ಓಕೆನಾ? ಸದ್ಯಕ್ಕೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching my video. Next ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ.